ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ತದಿಗೆ ತಿಥಿ, ಆದ್ರಾ ನಕ್ಷತ್ರ, ಭಾನುವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಪ್ರಗತಿಯ ಪಥದಲ್ಲಿ ಹಾಸನ ಸರ್ಕಾರಿ ಸೇವೆಗಳ ಸಮರ್ಪಣಾ ಸಮಾವೇಶದಲ್ಲಿ ಹಾಸನ ಅಭಿವೃದ್ಧಿಗೆ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಮನವಿ. ಬ್ಯಾನರ್ ತೆರವು ವಿಚಾರಕ್ಕೆ ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆ ಆರೋಪ, ಹಳೆ ದ್ವೇಷವೇ ಹತ್ಯೆಗೆ ಕಾರಣವೇ ಎಂಬ ಅನುಮಾನ, ಬಜರಂಗ ದಳ ಕಾರ್ಯಕರ್ತರ ಬಂಧನಕ್ಕೆ ಕಾಂಗ್ರೆಸ್ ಒತ್ತಾಯ. ಮಂಡ್ಯಕ್ಕೆ ಕೇಂದ್ರ ಸಚಿವ ಎಚ್‌ಡಿಕೆ ಕೊಡುಗೆಗಳೇನು? ಕೇಂದ್ರ ಸಚಿವರಾಗಿ ಮೇಕೆದಾಟು ಬಗ್ಗೆ ಮಾತಾಡಿದ್ರ ಅವರು ರೈತರ ಮಗನ ಮಗ ಅಷ್ಟೇ. ಸಿಎಂ ಲೇವಡಿ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ಸಮೀಪದ ಬನ್ನೂರಿನ ವಡ್ಡರಕೊಪ್ಪಲು ಗ್ರಾಮದಲ್ಲಿ ನಡೆದ ಮಾರಣಾಂತಿಕ ಹಲ್ಲೆ ಸ್ಥಳೀಯರಲ್ಲಿ ಬೆಚ್ಚಿ ಬೀಳುವಂತೆ ಮಾಡಿದೆ. ಸ್ನೇಹಿತನಿಗೆ ನೀಡಿದ್ದ 3,000 ರೂಪಾಯಿ ಹಣ ವಾಪಸ್ ಕೇಳಿದ ವಿಚಾರಕ್ಕೆ 19 ವರ್ಷದ ಪ್ರಜ್ವಲ್ ಮೇಲೆ ಬಾಲು ಹಾಗೂ ಇನ್ನಿಬ್ಬರು ಯುವಕರು ಕ್ರೂರ ಹಲ್ಲೆ ನಡೆಸಿದ್ದಾರೆ ಎನ್ನಲಾಗಿದೆ. ಜ್ಯೂಸ್ ಕುಡಿಯೋಣವೆಂದು ಕರೆದುಕೊಂಡು ಹೋಗಿ ಪಾನೀಯದಲ್ಲಿ ಮದ್ಯ ಬೆಳೆಸಿ ಬಲವಂತವಾಗಿ ಕುಡಿಸಿ ಪ್ರಜ್ಞೆ ತಪ್ಪಿದ ಬಳಿಕ ಬೇಲಿಗೆ ಎಸೆದಿದ್ದಾರೆ ಎಂಬ ಆರೋಪ ಹೊರಬಿದ್ದಿದೆ. ಇದರಿಂದ ಪ್ರಜ್ವಲ್ ಅವರ ಕಿಡ್ನಿ, ಲಿವರ್ ಹಾಗೂ ಬೆನ್ನಿನ ಮೂಳೆಗಳಿಗೆ ಗಂಭೀರ ಗಾಯಗಳಾಗಿದ್ದು ಕುಟುಂಬ ಚಿಕಿತ್ಸೆಗೆ ಪರದಾಡುತ್ತಿದೆ. ಪ್ರಕರಣ ಬನ್ನೂರು ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.
3,000 ರೂಪಾಯಿ ಕೊಡಬೇಕಾಗಿತ್ತು ನಮ್ಮ ಹುಡುಗನಿಗೆ, ಬಾಲು ಅಂದ್ಬಿಟ್ಟು. ಅವನು ಈ ಥರ ಮಾಡಿರೋದು ಮೇಡಮ್. ನಮ್ಮ ತಾಯಿ ಹತ್ರ ಜಗಳ ಆಡೋರೆ, ಅವ್ರು ಬಂದು ಗಲಾಟೆ ಮಾಡ್ಕೊಂಡು ಹೋಗವ್ರೆ. ಸಾಯಂಕಾಲ ಸಿಗಲಿ ಅವನಿಗೆ ಮಾಡ್ತೀನಿ, ಒಂದು ಗತಿ ಕಾಯಿಸ್ತೀನಿ ಅಂದ್ಬಿಟ್ಟು ಹೋಗವ್ನೆ. ನಮ್ಮ ತಾಯಿಯವರು ನಮ್ಗೆ ಹೇಳಿದ್ರು ಈ ಥರ ಜಗಳ ಆಡವಿ ಅಂತ. ನಮ್ಮ ತಾಯಿಯವ್ರನ್ನ ನಮ್ಮ ಭಾವ ಅವ್ರ ಮನೆ ಹತ್ರ ಬುಡಕ್ಕೆ ಹೋಗಿದ್ದೆ. ಬಿಟ್ಬಿಟ್ಟು ಬರುವಾಗ ಅಂಗಡಿ ಹತ್ರ ಇದ್ದರು. ಅಂಗಡಿ ಹತ್ರ ಸಿಕ್ಕಿದ್ರು. ಬಾರೋ ಪ್ರಿನ್ಸಿಪಲ್ ಇಲ್ದೆಲ್ಲ ಇದ್ದಿದ್ದೆ ಅಂದ್ಬಿಟ್ಟು ಬಾಲು ನನ್ನ ಕರ್ಕೊ ಹೋದ, ಜ್ಯೂಸ್ ಕುಡ್ಕೊ ಬರುವ ಅಂದ್ಬಿಟ್ಟು ಕರ್ಕೊ ಹೋದ. ನಾನು ಫ್ರೆಂಡ್ ಅಲ್ವೇ ಅಂದ್ಬಿಟ್ಟು ಹೋದೋ. ನಾನು ಎಣ್ಣೆ ಕುಡಿದಿಲ್ಲ, ಅವ್ರು ಎಣ್ಣೆ ತಗೊಂಡಿದ್ರು, ನನಗೆ ಜ್ಯೂಸ್ ತಂದಿದ್ರು. ಮುಚ್ಚಳ ಓಪನ್ ಆಗಿತ್ತು ಜ್ಯೂಸ್ದು. ಕುಡಿಯೋ ಕುಡಿಯೋ ಅಂತ ಹಿಂಸೆ ಮಾಡಿದ್ರು. ನಾನು ಕುಡಿದಿಲ್ಲ ಕಣೋ ಅಂತ ನಾನು ಅವ್ರಿಗೆ ಹೇಳ್ದೆ. ಕುಡಿ ಕುಡಿ ಅಂತ ಹಿಂಸೆ ಮಾಡಿದ್ರು. ಕುಡಿದಿಲ್ಲ ಅಂದ್ಬಿಟ್ಟು ಮ್ಯಾಕೆದ್ದೆ, ನಾನು ಕೂತಿದ್ದೆ, ಮ್ಯಾಕೆದ್ದೆ. ಅವ್ರು 3 ಸೀಟು ಬಲವಾಗಿ ಇಟ್ಕೊಂಡ್ರು. ಇನ್ನೊಬ್ಬ ಇದ್ದವನು ನಾಲ್ಕನೇವನು ಜ್ಯೂಸು ನಾನು ಕುಡಿಸ್ದ. ಕಣ್ಣೆಲ್ಲ ಮಂಜಾಯಿತು, ಪ್ರಜ್ಞೆ ತಪ್ಪಿತು ಮೇಡಮ್. ದುಡ್ಡು ಒಂದು ವಾರದಿಂದ ಇಸ್ಕೊಂಡಿದ್ದೆ ಮೇಡಮ್. ನಾನು ಇನ್ನೊಂದು 2 ದಿವಸ ಕೊಡ್ತೀನಿ ಬಾಲು ಅಂತ ಹೇಳಿದೆ ಮೇಡಮ್. ಮೇಡಮ್ ಜ್ಯೂಸ್ ಕುಡ್ದ ತಕ್ಷಣ ನನಗೆ ಪ್ರಜ್ಞೆ ತಪ್ಪಿಬಿಡ್ತು ಮೇಡಮ್, ಕಣ್ಣೆಲ್ಲ ಮಂಜಾಗ್ಬಿಟ್ಟು. ಮೇಡಮ್ ನಮಗೆ 6 ತಿಂಗಳು ಇಲ್ಲ 8 ತಿಂಗಳು ರೆಸ್ಟಲ್ಲೇ ಇರಬೇಕು, ಬೆಡ್ ರೆಸ್ಟಲ್ಲೇ ಮನೇಲಿ ಅಂತ ಹೇಳಿದ್ರು ಮೇಡಮ್. ಲಿವರ್ ಡ್ಯಾಮೇಜ್ ಆಗಿದೆ, ಕಿಡ್ನಿ ಪ್ರಾಬ್ಲಮ್ಮು, ಈ ಕೈ ಹಿಂಗೆ ಎತ್ತೋಕ್ಕಾಗಲ್ಲ ಮೇಡಮ್. ಬೆಡ್ ರೆಸ್ಟಲ್ಲಿ 6 ತಿಂಗಳು ತಪ್ಪುರಿ 8 ತಿಂಗಳಲ್ಲಿ ಇರಬೇಕು.
ಚಾಮರಾಜನಗರದ ಹನೂರು ತಾಲೂಕಿನ ಪಶ್ಚದೊಡ್ಡಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳ ಶಿಕ್ಷಣ ಹಾದಿ ನಿಜಕ್ಕೂ ಜೀವಹಂಗಿನ ಪ್ರಯಾಣವಾಗಿದೆ. ಸಾರಿಗೆ ವ್ಯವಸ್ಥೆ ಸ್ಥಗಿತವಾಗಿದ್ದು, ರಸ್ತೆ ದುರಸ್ತಿ ಆಗದಿರುವುದರಿಂದ ಮಕ್ಕಳು ಪ್ರತಿದಿನ 7 ಕಿಲೋಮೀಟರ್ ಕಾಡುಮಾರ್ಗದಲ್ಲಿ ಕಾಲ್ನಡಿಗೆಯಿಂದಲೇ ಶಾಲೆಗೆ ತೆರಳುವ ಪರಿಸ್ಥಿತಿಯಲ್ಲಿ ಸಿಲುಕಿದ್ದಾರೆ. ಹುಲಿ, ಕಾಡಾನೆ, ಚಿರತೆ ಸಂಚಾರವಿರುವ ಅಪಾಯಕಾರಿ ಅರಣ್ಯ ಹಾದಿಯಲ್ಲಿ ಮಕ್ಕಳು ನಡೆದು ಹೋಗಬೇಕಾದ ದುಸ್ಥಿತಿ ಪೋಷಕರು ಹಾಗೂ ಗ್ರಾಮಸ್ಥರನ್ನು ಆತಂಕಕ್ಕೆ ದೂಡಿದೆ. ಜೀಪ್ ವ್ಯವಸ್ಥೆಯು ನಿಂತಿರುವುದರಿಂದ ವಿದ್ಯಾರ್ಥಿಗಳ ಪರದಾಟ ಹೆಚ್ಚಾಗಿದೆ. ಮೂಲಭೂತ ಸಾರಿಗೆ ಸೌಕರ್ಯ ಒದಗಿಸಿ ರಸ್ತೆ ದುರಸ್ತಿ ಮಾಡಲು ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ವಿದ್ಯಾರ್ಥಿಗಳು ಮತ್ತು ಪೋಷಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದು ಮನವಿ ಮಾಡಿದ್ದಾರೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಹಾಸನದಲ್ಲಿ ನಡೆದ ಪ್ರಗತಿಯ ಪಥದಲ್ಲಿ ಹಾಸನ ಸರ್ಕಾರಿ ಸೇವೆಗಳ ಸಮರ್ಪಣಾ ಸಮಾವೇಶದಲ್ಲಿ ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ಅವರು ಮಾತನಾಡಿ ಜನರ ಅಪಾರ ಬೆಂಬಲವನ್ನು ಶ್ಲಾಘಿಸಿದರು. ಇಲ್ಲಿ ಯಾರು ದುಡ್ಡು ಕೊಟ್ಟು ಬಂದಿಲ್ಲ, ಪ್ರೀತಿ ಮತ್ತು ವಿಶ್ವಾಸದಿಂದ ಬಂದಿದ್ದಾರೆ ಎಂದು ಅವರು ಸ್ಪಷ್ಟಪಡಿಸಿದರು. ಹಿಂದೆ ಹಣ ಕೊಟ್ಟು ಜನರನ್ನು ಕಾರ್ಯಕ್ರಮಗಳಿಗೆ ಕರೆದುಕೊಂಡು ಬರುತ್ತಿದ್ದರು ಎಂಬುದನ್ನು ತಾವು ಚೆನ್ನಾಗಿ ತಿಳಿದಿದ್ದೇವೆ ಎಂದು ಹೇಳಿದ ಅವರು, ಈ ಸಮಾವೇಶಕ್ಕೆ ಬಂದವರು ಸಿಎಂ, ಡಿಸಿಎಂ ಹಾಗೂ ಮಂತ್ರಿಗಳನ್ನು ನೋಡುವುದಕ್ಕೂ ಸಚಿವ ಕೃಷ್ಣ ಬೈರೇಗೌಡ ಅವರ ಕಾರ್ಯವೈಖರಿಯ ಮೇಲಿನ ಮೆಚ್ಚುಗೆಗೂ ಬಂದಿದ್ದಾರೆ ಎಂದು ಹೇಳಿದರು. ನಮ್ಮ ಸರ್ಕಾರದ ಸಾಧನೆಗಳು ಜನರಲ್ಲಿ ವಿಶ್ವಾಸ ಮೂಡಿಸಿದೆ ಎಂದರು.
ಇನ್ನೊಂದೇ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿ ನಾನು ಸಭೆಯಿಂದ ನನ್ನ ಮಾತು ನಿಲ್ಲಿಸ್ತೇನೆ. ಇವತ್ತು ನಮ್ಮ ಜಿಲ್ಲೆಯ ಒಬ್ಬ, ನಮಗೆಲ್ಲ ನೋವಾಗುತ್ತೆ, ನಮ್ಮ ಜನ ಎಲ್ಲ ಬಂದಿದ್ದಾರೆ, ನಮ್ಮ ಜಿಲ್ಲೆಯ ಎಲ್ಲ ಜನ ಬಹಳ ಪ್ರೀತಿಯಿಂದ ಬಂದಿದ್ದೀರಿ. ಆದ್ರೆ ಇವತ್ತು ದುಡ್ಡನ್ನ ಕರ್ಕೊಬಂದು ದುಡ್ಡನ್ನ ಕೊಟ್ಟು ಈ ಸಭೆ ಸೇರಿಸ್ತಾರೆ ಅಂತೇಳಿ ಮಾತನಾಡಿದ್ದಾರೆ. ಇದು ದಯಮಾಡಿ ಕ್ಷಮಿಸಿ. ಯಾರ್ಯಾರು ಯಾವ್ಯಾವ ರೀತಿ ಸಭೆ ನಡೆಸ್ತಿದ್ರು ಅಂತಕ್ಕಂಥದ್ದು ನನಗೆ ಗೊತ್ತಿದೆ. ಎಲ್ಲಾ ಕಡೆನೂ ನಾನು ಇದ್ದು ನೋಡಿದ್ದೇನೆ. ನನಗೆ ಯಾರ್ಯಾರು ಅಂದು ಇವಾಗ ಕೇಳ್ತಾರೆ, ಅವತ್ತು ಇಡೀ ರಾಜ್ಯ, ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಮಿಲ್ಕ್ ಯೂನಿಯನ್ ಸೊಸೈಟಿಗಳ ಮುಖಾಂತರ ರೈತರ ಹಣವನ್ನ ಖರ್ಚಾಕಿ ಜನ ಸಭೆ ಬರ್ತಿರ್ಲಿಲ್ವಾ? DCC bank ಸೂಪರ್ವೈಸರ್ಗಳು ಜನ ತರ್ತಿರ್ಲಿಲ್ವಾ? ಇದು ಗೊತ್ತಿಲ್ವಾ ನಮಗೆ? ಆದ್ರೆ ನಾವು ಏನ್ ಕಷ್ಟಪಟ್ಟು ಈ ಜನನ ನಾವು ಕರ್ಕೊಂಬರ್ತಾ ಇದ್ವಿ, ಇವತ್ತು ನೀವು ಆ ಜನನ ದುಡ್ಡು ಕೊಟ್ಟು ಕರ್ಕೊಂಬರ್ತಾರೆ ಇವರು. ನಾವು ದುಡ್ಡಲ್ಲ, ಪ್ರೀತಿ ವಿಶ್ವಾಸದಿಂದ ಕೃಷ್ಣ ಬೈರೇಗೌಡರ ಹಕ್ಕುಪತ್ರಗಳನ್ನು ಈಸ್ಕೊಳಕ್ಕೆ, ಸಿದ್ದರಾಮಣ್ಣವರನ್ನ, DK Shivakumar ಅವರನ್ನ, ಈ ಸರ್ಕಾರದ ಮಂತ್ರಿಗಳನ್ನ ನೋಡ್ಲಿಕ್ಕೆ ಈ ಜನ ಅವ್ರದ್ದು ಬಂದಿದೆ. ಇಷ್ಟೇ ಅಲ್ಲ, ಇನ್ನು ಅರ್ಧ ಜನ ಇದ್ರೊಳಗೆ ಬರ್ಲಿಕ್ಕೆ ಆಗಿಲ್ಲ, ಇನ್ನು ಮುಕ್ಕಾಲು ಭಾಗ ಭಾಗ ಜನ ಒಳಗೆ ಉಳಿದಿದ್ದಾರೆ.
ಹಾಸನ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಮೈದಾನದಲ್ಲಿ ನಡೆದ ಸರ್ಕಾರಿ ಸೇವೆಗಳ ಸಮರ್ಪಣಾ ಸಮಾವೇಶದಲ್ಲಿ ಜಿಲ್ಲೆಯ ಅಭಿವೃದ್ಧಿ ಸಂಬಂಧ ಹಲವು ಮಹತ್ವದ ಬೇಡಿಕೆಗಳನ್ನು ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಮನವಿ ಮಾಡಿದರು. ಹಾಸನ ವಿಮಾನ ನಿಲ್ದಾಣ ಕಾಮಗಾರಿ ಅರ್ಧಕ್ಕೆ ನಿಂತಿದ್ದು, ಅದನ್ನು ಪೂರ್ಣಗೊಳಿಸಲು ಸಹಕಾರ ನೀಡಬೇಕೆಂದು ಅವರು ಒತ್ತಾಯಿಸಿದರು. ಹೇಮಾವತಿ ನಾಲೆ ಬಹಳ ಹಿಂದೆಯೇ ನಿರ್ಮಾಣವಾದರೂ ನೀರು ಹಲವಾರು ರೈತರಿಗೆ ತಲುಪುವುದಿಲ್ಲ ಎಂದು ತಿಳಿಸಿ ಸಮಸ್ಯೆ ಬಗೆಹರಿಸಲು ಕ್ರಮ ಅಗತ್ಯವಿದೆ ಎಂದರು. ಹೇಮಾವತಿ ಜಲಾಶಯದ ಕೆಳಭಾಗದಲ್ಲಿ ಬೃಂದಾವನ ಮಾದರಿ ಉದ್ಯಾನವನ ನಿರ್ಮಾಣಕ್ಕೆ ಸರ್ಕಾರ ಸಹಕಾರ ನೀಡಿದರೆ ಪ್ರವಾಸೋದ್ಯಮ ಉತ್ತೇಜನ ಪಡುತ್ತದೆ ಎಂದು ಅಭಿಪ್ರಾಯಪಟ್ಟರು. ಕಾವೇರಿ ನೀರನ್ನು ಗಂಡಸಿ ಕೆರೆಗಳಿಗೆ ಸರಬರಾಜು ಮಾಡುವ ಸಾಧ್ಯತೆಗಳಿರುವುದನ್ನು ತಿಳಿಸಿ ಇದರ ಬಗ್ಗೆ ಕೂಡ ಸರ್ಕಾರ ಗಮನಹರಿಸಬೇಕು ಎಂದು ಹೇಳಿದರು. ಹಾಸನಕ್ಕೆ ಬೇಕಾದ ಯಾವುದೇ ಕೆಲಸ ಕೇಳಿದರೂ ಮಂತ್ರಿಗಳು, ಸಿಎಂ ಮತ್ತು ಡಿಸಿಎಂ ನಿರಾಕರಿಸುವುದಿಲ್ಲವೆಂಬ ವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿದರು.
ಹಾಸನ ಜಿಲ್ಲೆಯ ಪರವಾಗಿ ಒಂದು 2-3 ಮನವಿಗಳನ್ನ ನಾನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಹತ್ರ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಹಾಸನ ಜಿಲ್ಲೆಯಲ್ಲಿ ಬಹಳ ದಿನಗಳಿಂದ ವಿಮಾನ ನಿಲ್ದಾಣ ಕಾರ್ಯರೂಪಕ್ಕೆ ಬರದೆ ಅರ್ಧಂಬರ್ಧ ಕೆಲಸ ಆಗಿ ನಿಂತಿದೆ. ಅದಕ್ಕೆ ಒಂದು ಮುಕ್ತಿಯನ್ನ ಕೊಡ್ತಕ್ಕಂತ ಕೆಲಸ ಮಾಡೋದಕ್ಕೆ ತಾವು ಎಲ್ಲಾ ಕೆಲಸಕ್ಕೂ ನಮ್ಗೆ ಸಹಕಾರ ಕೊಟ್ಟಿದ್ದೀರ. ಹಾಸನದ್ದು ಯಾವ್ದು ಕೇಳಿದ್ರು ಇಲ್ಲ ಅಂತ ಹೇಳಿದ್ರ. ಈ ವಿಮಾನ ನಿಲ್ದಾಣ ಒಂದು ಕಾರ್ಯರೂಪಕ್ಕೆ ತರುವಂತಹದ್ದು ಆಗ್ಬೇಕಾಗಿದೆ. ಅದಕ್ಕಿಂತ ಬಹುಶಃ ಮುಖ್ಯ ಅಂತ ಹೇಳಿದ್ರೆ ಮಾನ್ಯ ಉಪಮುಖ್ಯಮಂತ್ರಿಗಳು ಇದ್ದಾರೆ, ತಾವು ಇದ್ದೀರಾ. ಹಾಸನ ಜಿಲ್ಲೆಯಲ್ಲಿ ಈ ಹೇಮಾವತಿ ಮತ್ತು ಇತರೆ ನಾಲೆಗಳು ಯಾವಾಗೋ ಆದವು ಸರ್. ಈ ಸಬ್ಜೆಕ್ಟ್ ನನಗಿಂತ ಚೆನ್ನಾಗಿ ಸಿಎಂ ಅವ್ರಿಗೆ, DCM ಅವ್ರಿಗೆ ಗೊತ್ತಿದೆ. ಆ ನಾಲೆಗಳ ಆಧುನೀಕರಣ ಆಗಿಲ್ಲ, ಅದರಿಂದ ನೀರು ಕೊನೆಗೆ ತಲುಪ್ತಾ ಇಲ್ಲ, ಎಲ್ಲಾ ರೈತರಿಗೂ ನ್ಯಾಯ ಸಿಗ್ತಾ ಇಲ್ಲ. ಸುಮಾರು ಕೆಲವು ರೈತರಿಗೆ ನೀರು ಸಿಗ್ತಾ ಇದೆ, ಕೆಲವು ರೈತರು ಅನಿಶ್ಚಿತತೆಯಲ್ಲಿ ಬದುಕುವಂತಹದ್ದು ಆಗಿದೆ. ತಾವೇನಾದ್ರೂ ಒಂದು ದೊಡ್ಡ ಮನಸ್ಸನ್ನ ಮಾಡಿ ಒಂದೇ ವರ್ಷ ಅಲ್ಲದೆ ಹೋದ್ರು ಕೂಡ ಪ್ರತಿ ವರ್ಷ ಹಾಸನದಲ್ಲಿ ಇಷ್ಟು ಕಿಲೋಮೀಟರ್ ನಾಲೆಗಳು, ನೀರಾವರಿ ನಾಲೆಗಳ ಆಧುನೀಕರಣಕ್ಕೆ ಒಂದು ಸಂಕಲ್ಪ ಮಾಡಿ ಈ ಜಿಲ್ಲೆಯ ರೈತರಿಗೆ ಮತ್ತಷ್ಟು ಶಕ್ತಿಯನ್ನ ತುಂಬಬೇಕು. ನಾಲೆಗಳ ಮತ್ತು ಉಪನಾಲೆಗಳ ಆಧುನೀಕರಣಕ್ಕೆ ಆ ಅವಕಾಶ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ತೇನೆ. ಹಾಗೆ ಹೇಮಾವತಿ ಜಲಾಶಯದ ಕೆಳಗಡೆ ನೂರಾರು ಎಕರೆ ಜಾಗ ಇದೆ. ಹಿಂದೆ ಉಪಮುಖ್ಯಮಂತ್ರಿಗಳು ಈ ಹಿಂದೆ ನೀರಾವರಿ ಸಚಿವರಾಗಿದ್ದಾಗ ಬಂದು ಇಲ್ಲಿ ಒಂದು ಬೃಂದಾವನದ ರೀತಿಯಲ್ಲಿ ಗಾರ್ಡನ್ ಮಾಡಬೇಕು, ಪ್ರಸ್ತಾವನೆಯನ್ನ ಕೊಡಿ ಅಂತ 6 ವರ್ಷದ ಹಿಂದೆನೆ, 7 ವರ್ಷದ ಹಿಂದೆ ಅವರು ಹೇಳಿ ಹೋಗಿದ್ರು. ಆ ಪ್ರಸ್ತಾವನೆ ತಯಾರಿದೆ. ಉಪಮುಖ್ಯಮಂತ್ರಿಗಳು ಮನ್ಸು ಮಾಡಿ ಆ ಒಂದು ಬೃಂದಾವನ ಮಾದರಿಯಲ್ಲಿ ಹೇಮಾವತಿ ಕೆಳಗಡೆ ಒಂದು ಉದ್ಯಾನವನವನ್ನ ಮಾಡಿದ್ರೆ ಈ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಮತ್ತಷ್ಟು ಪುಷ್ಟಿ ಕೊಟ್ಟ ಹಾಗೆ ಆಗತ್ತೆ. ಆ ಕೆಲಸವನ್ನು ಕೂಡ ಮಾಡಬೇಕು. ಮತ್ತೊಂದು, ಕಾವೇರಿ ನೀರಾವರಿ ನಿಗಮದಿಂದ ಗಂಡಸಿ ಹೋಬಳಿ ಕೆರೆಗಳಿಗೆ ನೀರು ತುಂಬುವ ಕಾಮಗಾರಿ ಸುಮಾರು 150 ಕೋಟಿ ರೂಪಾಯಿ ಪ್ರಸ್ತಾವನೆ ಈಗಾಗಲೇ ಮಂಡಳಿಯಲ್ಲಿ ಇದೆ. ಇದನ್ನ ನಾವು ಎತ್ತಿನೊಳೆಯಿಂದ ಕೊಡಬೇಕಾಗಿತ್ತು. ಆದ್ರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕುಡಿಯೋ ನೀರು ಕೊಡೋವರೆಗೂ ಕೆರೆ ತುಂಬಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರಿಂದ ಅದು ಈಗ ನಾವು ಕಾವೇರಿ ನಿಗಮದಿಂದ ಮಾಡ್ಲಿಕ್ಕೆ ಅವಕಾಶ ಇದೆ. ಈ ಒಂದು ಪ್ರಸ್ತಾವನೆಗೂ ಕೂಡ ತಾವು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಹಾಸನ ಮಹಾನಗರ ಪಾಲಿಕೆ ಹೆಚ್ಚುವರಿ ಏರಿಯಾ ಸೇರ್ಪಡೆ ಆಗಿದ್ರಿಂದ ಅಭಿವೃದ್ಧಿ ಅನುದಾನ ಸಾಲ್ತಾ ಇಲ್ಲ. ಅದು ಒಂದು ವಿಷಯವನ್ನ ತಮ್ಮ ಗಮನಕ್ಕೆ ತರ್ತೇನೆ. ಹಾಸನ ಜಿಲ್ಲೆಯಲ್ಲಿ ಮಾನವ ಹಾಗೂ ಪ್ರಾಣಿ ಸಂಘರ್ಷ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇದಕ್ಕೆ ನಮ್ಮ ಸರ್ಕಾರ ಎಲ್ಲ ಪ್ರಯತ್ನ ಮಾಡ್ತಾ ಇದೆ. ಆದ್ರೂ ಕೂಡ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷದಿಂದ ತುಂಬಾ ರೈತರಿಗೆ ತೊಂದರೆ ಆಗ್ತಾ ಇದೆ. ಇದಕ್ಕೆ ಒಂದು ಶಾಶ್ವತ ಯೋಜನೆ ಕೊಡಬೇಕು ಅನ್ನೋದು ಕೂಡ ಜನಗಳ ಮನವಿ ಆಗಿದೆ. ಇದನ್ನು ನಾನು ತಮ್ಮ
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಸಕ್ಕರಾಯಪಟ್ಟಣದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಗಣೇಶ್ ಗೌಡರ ಹತ್ಯೆ ಪ್ರಕರಣ ತೀವ್ರ ಆತಂಕ ಉಂಟುಮಾಡಿದೆ. ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದ ಗಣೇಶ್ ಗೌಡ ಎರಡು ಗುಂಪಿನ ಮಧ್ಯೆ ನಡೆದ ಮಾರಾಮಾರಿಯಲ್ಲಿ ಬರ್ಬರವಾಗಿ ಕೊಲೆಯಾಗಿದ್ದಾರೆ. ಬ್ಯಾನರ್ ತೆರವು ವಿಚಾರ ನೆಪವಾಗಿದ್ದರೂ ಹಳೆಯ ದ್ವೇಷವೇ ಹತ್ಯೆಗೆ ನಿಜವಾದ ಕಾರಣ ಎಂಬ ಅನುಮಾನಗಳು ವ್ಯಕ್ತವಾಗಿವೆ. ಈ ಹಿನ್ನೆಲೆಯಲ್ಲಿ ಬಜರಂಗ ದಳ ಕಾರ್ಯಕರ್ತರನ್ನು ತಕ್ಷಣ ಬಂಧಿಸುವಂತೆ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಕುಟುಂಬವನ್ನು ಭೇಟಿ ಮಾಡಿದ ಸಚಿವ ಕೆಜೆ ಜಾರ್ಜ್, ಗಣೇಶ್ ಗೌಡ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು ಅಪರಾಧಿಗಳಿಗೆ ಕಠಿಣ ಶಿಕ್ಷೆಯಾಗುವಂತೆ ಸರ್ಕಾರ ಕ್ರಮ ಕೈಗೊಳ್ಳುತ್ತದೆ ಎಂದು ತಿಳಿಸಿದ್ದಾರೆ.
ಘಟನೆ ನಡೆದಿದೆ. ನಿಜವಾಗಿ ಇಡೀ ಜಿಲ್ಲೆಗೆ ಒಂದು ಶೋಕ ತರುವಂತ ಒಂದು ಘಟನೆ ಇದು. ಯಾವುದೇ ಇದ್ರೂ ಸಮೇತ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಪಕ್ಷದಲ್ಲಿರ್ಬೋದು, ಬೇರೆ ಪಕ್ಷಗಳ ಇರ್ಬೋದು, ಆದರೆ ಈ ಥರ ಹೀನ ಕೃತ್ಯ ಮಾಡೋದು ನಿಜವಾಗಿ ಜಿಲ್ಲಾ ಮಂತ್ರಿಯಾಗಿ ನಾನು ಖಂಡಿಸ್ತಾ ಇದ್ದೀನಿ. ಇದು ಒಂದು ಥರ ಇಡೀ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ನಡೆಯುವಂಥ ಎಲ್ಲ ನಡೀತಾ ಮೊನ್ನೆ ಸಮೇತ ದತ್ತ ಜಯಂತಿ ಸಮೇತ ಜಿಲ್ಲಾಡಳಿತದವರು ಎಲ್ಲ ಶ್ರಮವಹಿಸಿ ಚೆನ್ನಾಗಿ ಎಲ್ಲರೂ ಸೇರಿ ಅದನ್ನು ಮಾಡಿದ ಮೇಲೆ ಸಮೇತ ಈ ರೀತಿಯ ಕೆಲವು ಘಟನೆಗಳಿಂದ ನಮಗೆ ತುಂಬ ದುಃಖ ತರುವಂತಾಗಿದೆ. ಪಾಪ ಅವರೊಬ್ಬರು ಯುವಕರಾಗಿದ್ದರು, ಅವರು ನಮ್ಮ ಪಕ್ಷದ ಪಂಚಾಯತಿ ಸದಸ್ಯರಾಗಿದ್ದರು. ಪ್ಲಸ್ ಅವರು ಈಗ ತಾನೇ ಒಕ್ಕಲಿಗ ಸಂಘಕ್ಕೆ ನಿರ್ದೇಶಕಕ್ಕೆ ಆಯ್ಕೆಯಾಗಿದ್ದರು. ಬಹುಶಃ ಇದರಿಂದಾಗಿ ಈ ರೀತಿಯ ಒಂದು ಘಟನೆ ಆಗಬಾರ್ದಾಗಿದೆ. ಅದು ಯಾರು ಮಾಡಿದಾರೆ, ಏನು ಮಾಡಿದಾರೆ ನಾನು ಹೆಚ್ಚಿಗೆ ಮಾತಾಡಿ ಹೋದ್ರ ನಮ್ಮ SP ಅವರು ಇದ್ದಾರೆ, ಪೊಲೀಸವರು ಇದ್ದಾರೆ, DC ಅವರು ಇದ್ದಾರೆ, ಎಲ್ಲ ನಮ್ಮ ಶಾಸಕರು ಇದ್ದಾರೆ, ಎಲ್ಲ ಸೇರಿಬಿಟ್ಟು ಅವ್ರಿಗೆ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಕೊಡಿಸುವಂತ ಕೆಲಸ ಮಾಡ್ತೀವಿ. ಇನ್ನು ಮುಂದೆ ಈ ರೀತಿಯಲ್ಲಿ ಆಗದಂತೆ ಕಠಿಣ ಕ್ರಮಗಳಿಗೆ ಈಗಾಗಲೇ ನಾನು ನಮ್ಮ ಜಿಲ್ಲಾ ಆಡಳಿತದವರಿಗೆ ಹೇಳಿದ್ದೀನಿ, ಅದರ ಪ್ರಕಾರ ಮಾಡ್ತೀವಿ.
ಆಯ್ತು, ಸೆಕ್ಯೂರ್ ಮಾಡಿದ್ದಾರೆ, ಎಲ್ಲ ಮಾಡ್ತಾರೆ. ನಾನು ಅದ್ರ ವಿಚಾರದಲ್ಲಿ ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕೆ ತನಿಖೆ ನಡೀತಾ ಇದೆ. ನಾವೇನೋ ಹೇಳ್ಬಿಟ್ರೆ ತನಿಖೆ ನಿಷ್ಪಕ್ಷ ಆಗಿ ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ.
ಕುಟುಂಬಸ್ಥರ ಹತ್ರ ಮಾತಾಡಿದ್ರೆ ಅವ್ರು ಏನ್ ಹೇಳ್ತಾರೆ ಸರ್ ಕುಟುಂಬಸ್ಥರು?
ಕುಟುಂಬಸ್ಥರು ಪಾಪ ಅವರು ನಿಜವಾಗಿ ಅವರು ಇಡೀ ಒಂದು ದುಃಖದಲ್ಲಿದ್ದಾರೆ. ಅವ್ರಿಗೆ ಭಾರಿ ಅನ್ಯಾಯ ಆಗಿದೆ. ಯಾವುದೇ ಒಂದು ಇದರಲ್ಲಿ ಸಮೇತ ಆಗಬಾರ್ದು. ಇದು ಒಂಥರ ಅವರಿಗೆ ನ್ಯಾಯ ಕೊಡಿಸಿ, ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಕೊಡಿಸಿ ಅಂತ ಹೇಳ್ತಾರೆ. ಅದನ್ನು ಈಗಾಗಲೇ ಅದು ಪೊಲೀಸರು ಅದರ ವಿಚಾರದಲ್ಲಿ ಕ್ರಮ ತಗೊಳ್ತಾರೆ.
ಬ್ಯಾನರ್ ತೆರವು ವಿಚಾರದಿಂದ ಉದ್ಭವಿಸಿದ ವಾಗ್ವಾದ ದುರ್ಘಟನೆಗೆ ತಿರುಗಿ ಕಾಂಗ್ರೆಸ್ ಕಾರ್ಯಕರ್ತನ ಬರ್ಬರ ಹತ್ಯೆಯಾಗಿರುವ ಪ್ರಕರಣದಲ್ಲಿ ತೀವ್ರ ಉದ್ವಿಗ್ನತೆ ಕಾಣಿಸಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಬಜರಂಗ ದಳ ಕಾರ್ಯಕರ್ತರ ವಿರುದ್ಧ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ರಸ್ತೆಗಿಳಿದು ಜೋರಾಗಿ ಪ್ರತಿಭಟನೆ ನಡೆಸಿದರು. ಆರೋಪಿಗಳನ್ನು ತಕ್ಷಣ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಅವರು ಆಗ್ರಹಿಸಿದರು. ಪಕ್ಷದ ನಾಯಕರು ಘಟನೆಯನ್ನು ಖಂಡಿಸಿ ರಾಜಕೀಯ ಅಸಹಿಷ್ಣುತೆಯ ಹೆಸರಿನಲ್ಲಿ ನಡೆದ ಹತ್ಯೆಗೆ ಸರ್ಕಾರ ಗಟ್ಟಿಯಾಗಿ ಸ್ಪಂದಿಸಬೇಕು ಎಂದು ಒತ್ತಾಯಿಸಿದರು. ಸ್ಥಳದಲ್ಲಿ ಹೆಚ್ಚುವರಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದ್ದು, ಉದ್ವಿಗ್ನತೆ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಲಾಗಿದೆ.
ಕಾರ್ಯಕರ್ತರನ್ನು ಕೊಂದ ಬಜರಂಗ ದಳದ ಕಾರ್ಯಕರ್ತರಿಗೆ ಹೇಳಿ ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ.
ಗೌಡ್ರು ಮತ್ತೆ ಗೌಡ್ರು ಸತಾರ ಗೌಡ್ರು ಎಲ್ಲಿ ಸಿಟಿ ಇಲ್ಲಿ? ಇಲ್ಲ.
ಗ್ರಾಮ ಪಂಚಾಯತಿ ಸದಸ್ಯ ಒಬ್ಬ ಒಕ್ಕಲಿಗ ಕಮಿಟಿ ಅದೇ ಇದೆ ಸದಸ್ಯ ಆಗಿಲ್ಲ. ಮೊನ್ನೆ ಎಲೆಕ್ಷನ್ ಡೈರೆಕ್ಟರ್. ಎಲ್ಲ ರಾಜಕೀಯ ತೆಗಿತೀನಿ, ಬೇರೆ ಏನಿಲ್ಲ. ಯಾವಾಗ ಜಿಲ್ಲಾ ಒಕ್ಕಲಿಗರ ಸಂಘದ ಡೈರೆಕ್ಟರ್ ಆದೋ ಅಲ್ಲಿಂದ ಬೆಂಕಿ ಹೇಳ್ದಷ್ಟು ಕೇಳಿದ್ರು. ಈಗ ಆ ಒಂದು ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಗಲಾಟೆಗಳು ಹಂಗೇ ಬಂತು.
ಅವರಿಗೆ ತುಣಿತರನೇ ಲೆವೆಲ್ ಹೋಗ್ಬಿಟ್ಟಲ್ಲ.
ಅಣ್ಣ, ಸಕ್ರಪಣ ಸೆನ್ಸಿಟಿವ್ ಇದಣ್ಣ, ಸೀರಿಯಸ್ ಆಗಿ ಆಕ್ಷನ್ ಅಂತ ಎಲ್ಲ ವಿಚಾರಕ್ಕೂ ಬ್ಯಾನರ್ ಇಂದ ಪರ್ಮಿಷನ್ ತಗೊಂಡಂಗೆ ಬ್ಯಾನರ್ಗಳು ಹಿಂದೆ ಬೀಳಬಾರ್ದು. ಅಣ್ಣ ಹೇಳಿ, ನೀವು ಹೇಳಿ, ನೀವು ಹೇಳಿ. ಇನ್ಮೇಲೆ ಯಾವ ಪರ್ಮಿಷನ್ ಇಂದಲೇ ಏನು ಹಾಕ್ಬಾರ್ದು. ಇಲ್ಲಿ ಒಂಥರ ಸೆನ್ಸಿಟಿವ್ ಜಾಗ ಇದೆ, ಎಲ್ಲರಿಗೂ ಗೊತ್ತು. ನೀವು ಹೇಳಿ ಸೀರಿಯಸ್ ಆಗಿ ಹೇಳಿ. ಇದು ಏನೇನೋ ವಿಚಾರಕ್ಕೆ ಯಾರ್ಯಾರು ಮರ್ಡರ್ ಆಗುತ್ತೆ ಅಂದ್ರೆ ಅರ್ಥ ಹೇಳ. ಅಲ್ಲಿ ನಮ್ಮನೆ ಮಕ್ಕಳು 10 ವರ್ಷ ಸಾಹೇಬ್ರೆ, ನಮ್ಮನೆ ಮಕ್ಕಳು 10 ವರ್ಷ ಒಬ್ಬ ಗಂಡ್ಮಗ ಇದ್ದಾರೆ. RSS ಅಥವಾ ಬಜರಂಗ ದಳ, ಬಿಜೆಪಿ ನನ್ನ ಮಗನ ಕೊಲೆಗಡಕರು ಮಾಡಕ್ಕೆ ನಮಗೆ ಇಷ್ಟ ಇಲ್ಲ. ನಿಮಗೆ ಗಂಡು ಮಕ್ಳು ಇರ್ತಾರೆ.
ಹಿಂಗಾದ್ರೆ ಹೆಂಗೆ ಸರ್ ಮುಂದೆ ಎಲ್ಲ ಜೀವನಗಳು?
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಭ್ರಷ್ಟಾಚಾರದ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ಸ್ಪಷ್ಟ ಸಂದೇಶ ನೀಡಿದ್ದಾರೆ. ಯಾರಾದರೂ ನನಗೆ ₹1 ಲಂಚ ಕೊಟ್ಟಿದ್ರೂ ನಾನು ಗೃಹ ಸಚಿವ ಸ್ಥಾನದಲ್ಲಿರಲಾರೆ ಎಂದು ಅವರು ಖಡಕ್ ಹೇಳಿಕೆ ನೀಡಿದರು. ಕೆಲವರು ಗೃಹ ಸಚಿವರಿಗೆ ಪರಿಚಯ ಇದೆ ಎಂದು ಸುಳ್ಳು ಹೇಳಿ ಲಂಚ ವಸೂಲಿಸುತ್ತಿರುವ ಕುರಿತು ಪ್ರತಿಕ್ರಿಯಿಸಿದ ಅವರು, ಯಾರು ನನ್ನ ಹೆಸರನ್ನು ಬಳಸಿಕೊಂಡು ಲಂಚ ತೆಗೆದುಕೊಂಡರೂ ನಮಗೆ ಅವರ ಬಗ್ಗೆ ಯಾವುದೇ ಮಾಹಿತಿ ಇರುವುದಿಲ್ಲ, ಇಂತಹವರನ್ನು ನಂಬಬೇಡಿ ಎಂದು ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿದರು. ಇಲಾಖೆಯಲ್ಲಿ ಶಿಸ್ತು ಮತ್ತು ಪಾರದರ್ಶಕತೆ ಕಾಪಾಡುವ ಬಗ್ಗೆ ಅವರು ಪುನಃ ಒತ್ತಿ ಹೇಳಿದ್ದಾರೆ.
ನೋಡಿ, ನಾನು ಈಗ ನಾನು ಗೃಹ ಸಚಿವ, ಯಾರಾದರೂ ₹1 ಲಂಚ ನನಗೇನಾರ ಕೊಟ್ಟಿದ್ರೆ, ಅಲ್ಲ ಇದು ಹೇಳ್ಬೇಕಲ್ರಿ, ಯಾರು ಹೇಳ್ಬೇಕು, ನೀವಾರ ಹೇಳ್ಬೇಕಪ್ಪ, ನೀವಾರ ಒಂದು ಇನ್ವೆಸ್ಟಿಗೇಟ್ ಮಾಡಿ. ಅಲ್ಲಲ್ಲ, ನೀವೊಂದು ಇನ್ವೆಸ್ಟಿಗೇಟ್ ಮಾಡಿ ಅಪ್ಪ, ನೀವಾದರೂ ಇನ್ವೆಸ್ಟಿಗೇಟ್ ಮಾಡಿ ಪರಮೇಶ್ವರ್ಗೆ ಲಂಚ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಒಂದು ನಿಮಿಷ ನಾನು ಇಲ್ಲಿರಲ್ಲ. ಅಲ್ಲಲ್ಲ, ನೋಡಿ, ಯಾರೋ ನಾನಲ್ಲ, ನಾನು ಹೇಳೋದು ಗೃಹ ಸಚಿವರು ಲಂಚ ತಗೊಳ್ತಾರೆ ಅನ್ಬೇಕು, ಮುಖ್ಯಮಂತ್ರಿ ಲಂಚ ತಗೊಳ್ತಾರೆ ಅನ್ಬೇಕು, ಅಥವಾ ಇನ್ಯಾರೋ DG ತಗೊಳ್ತಾರೆ ಅನ್ಬೇಕು, ಹಿರಿಯ ಅಧಿಕಾರಿ ತಗೊತಾರೆ ಅನ್ಬೇಕು, ಇವರೇ ತಾನೇ? ಯಾರು ನೋಡಿ ಇವರೇ, ಯಾವನೋ ಅಲ್ಲಿ ನಾನು ಹೇಳ್ತಾರೆ, ಹೇಳಿ ನೋಡಿ, ನಾನು ಇರೋ ವಿಚಾರ ಹೇಳ್ಬಿಡ್ತೀನಿ. ಯಾರೋ ನನಗೆ ಗೃಹ ಸಚಿವರು ಭಾಳ ಕ್ಲೋಸ್ ಅಪ್ಪ, ನನಗೆ ನಾನು ಮಾಡಿಸ್ಕೊಡ್ತೀನಿ ಅಂತ ಅವನು ಯಾವನೋ ಇಸ್ಕೊಳ್ತಾನೆ, ನಮ್ಗೆ ಗೊತ್ತಿರಲ್ಲ ಅದು, we don't know. ಅವನಿಗೆ ನಮಗೆ ಕ್ಲೋಸು ಇರೋದಿಲ್ಲ, ಬತ್ತಾನ ಪಕ್ಕದಲ್ಲಿ ನಿಂತ್ಕೊಂಡು ಹಣ ಒಂದು ಫೋಟೋ ತಗೋಬೇಕಣ್ಣ ಅಂತಾನೆ, ಆ ಫೋಟೋ ಇಟ್ಕೊಂಡು ಹೋಗ್ತಾನೆ ಅವನು. We will ನೋಡಿ, we will try to reduce this, ಬಿಡೋದಿಲ್ಲ.
ಅಹಿಂದ ವರ್ಗಗಳ ಸಂಘಟನೆಯಲ್ಲಿ ತಮ್ಮ ಕೊಡುಗೆ ಮಹತ್ವದ್ದೇ ಎಂಬುದನ್ನು ಸಿಎಂ ಸಿದ್ದರಾಮಯ್ಯ ಪುನರುಚ್ಚರಿಸಿದರು. ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಮಹಿಳೆಯರು, ಬಡವರು, ಹಿಂದುಳಿದವರು, ಕಾರ್ಮಿಕರು ಇವರೆಲ್ಲರಿಗೂ ಪ್ರಯೋಜನ ನೀಡುತ್ತಿವೆ. ಇವರೆಲ್ಲರೂ ಅಹಿಂದ ವರ್ಗಗಳೇ ಅಲ್ಲವಾ ಎಂದು ಅವರು ಪ್ರಶ್ನಿಸಿದರು. ಸಮಾಜದ ದುರ್ಬಲ ವರ್ಗಗಳನ್ನು ಬಲಪಡಿಸುವುದು ತಮ್ಮ ಆಡಳಿತದ ಗುರಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅವರು ಜೆಡಿಎಸ್ ನಾಯಕ ಎಚ್.ಡಿ. ಕುಮಾರಸ್ವಾಮಿ ಅವರ ಮಂಡ್ಯಾಭಿವೃದ್ಧಿ ಕುರಿತ ದಾವೆಗಳನ್ನು ಪ್ರಶ್ನಿಸಿ, ಮಂಡ್ಯಕ್ಕೆ ಕುಮಾರಸ್ವಾಮಿಯವರ ಕೊಡುಗೆಗಳೇನು, ಅವರನ್ನೇ ಕೇಳಿ ಎಂದು ವ್ಯಂಗ್ಯವಾಡಿದರು. ರಾಜ್ಯದ ಅಭಿವೃದ್ಧಿ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಸರ್ಕಾರ ಬದ್ಧವಾಗಿದೆ ಎಂದು ಸಿದ್ದು ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಮಾಜಿ ಸಿಎಂ ಹಾಗೂ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ. ಕುಮಾರಸ್ವಾಮಿ ಕೇಂದ್ರ ಸಚಿವರಾದರೆ ಕೇಳ್ತಾರೆ ಅಂತ ನೀವು ಕೇಳೋದು ಬೇಡ, ಅವರು ರೈತನ ಮಗನ ಮಗ ಅಷ್ಟೇಯೇ ಎಂದು ಪತ್ರಕರ್ತರಿಗೆ ಸ್ಪಷ್ಟಪಡಿಸಿದರು. ಕೇಂದ್ರ ಸಚಿವರಾಗಿ ಮೇಕೆದಾಟು ಯೋಜನೆ ಕುರಿತು ಕುಮಾರಸ್ವಾಮಿ ಮಾತಾಡಿದ್ರ ಇಲ್ಲ ಎಂದು ಸಿದ್ದು ವ್ಯಂಗ್ಯವಾಡಿದರು. ರಾಜ್ಯ ಸರ್ಕಾರದ ಸಾಧನೆಗಳ ಕುರಿತು ಮಾತನಾಡಿದ ಅವರು, ನಮ್ಮ ಡಿಸಿಎಂ ಯಾವಾಗಲೂ ಹೇಳ್ತಾರೆ, ಟೀಕೆಗಳು ಸತ್ತು ಹೋಗ್ತವೆ, ನಮ್ಮ ಸಾಧನೆಗಳೇ ಉಳಿತಾವೆ ಎಂದು ಹೇಳಿದರು. ಸರ್ಕಾರದ ಅಭಿವೃದ್ಧಿ ಕಾರ್ಯಗಳು ಜನತೆಗೆ ಗೋಚರವಾಗುತ್ತವೆ ಎಂದು ಸಿದ್ದರಾಮಯ್ಯ ವಿಶ್ವಾಸ ವ್ಯಕ್ತಪಡಿಸಿದರು.
ಏನು ಅಂತ ಹೇಳ್ಬೇಕಲ್ಲ, ಅವ್ರ ಕೊಡುಗೆ ಹೇಳಿದ್ರ?
ಅಲ್ಲ, ಮಂಡ್ಯಕ್ಕೆ ಏನೇನ್ ಕೊಡುಗೆ ಕೊಟ್ಟಿದೀವಿ ಅಂತ ಹೇಳಿದ್ರ? ಅವ್ರು ಹೇಳ್ದೆ ನನ್ ಕೇಳಿದ್ರೆ ಅದಾಯ್ತಪ್ಪ ಅಯ್ಯಿಂದ ಸರಿ, ನಾನು ಆಮೇಲೆ ಹೇಳೋಣ. ಅವ್ರು ಹೇಳ್ಬೇಕಲ್ರಿ ಏನೇನ್ ಮಾಡಿದ್ದಾರೆ ಅಂತ. ಅವ್ರು ಕೇಳಲಿಲ್ಲ ನೀನು, ನೀವೇನ್ರಿ ಮಾಡಿದೀರಿ ಅಂತ ಕೇಳಲಿಲ್ವ ನೀನು? ಮಂಡ್ಯದಲ್ಲಿ ಹೇಳಾರ ಎಲ್ಲಾರ ಹೇಳಯ್ಯ, ನೀವು ಇಲ್ಲಿ ಕೇಳಿ. ಅನೇಕ ಸಾರಿ ಬಂದಿದ್ದಾರೆ, ಕೇಳಿದ್ದೀರಾ? ಅನೇಕ ಸಾರಿ ಬಂದಿದ್ದಾನೆ ಇಲ್ಲಿಗೆ.
ಅಹಿಂದ ಹೆಸರಲ್ಲಿ 15 ವರ್ಷದಿಂದ ಎಂಜಾಯ್ ಮಾಡಿದೀರಂತ.
ಐದಪ್ಪ, ಅಹಿಂದ ಸಂಘಟನೆ ಮಾಡಿದವನು ನಾನು. ಅಹಿಂದ ಜನರಿಗೆ ಇವೆಲ್ಲ ಗ್ಯಾರಂಟಿ ಯೋಜನೆಗಳೆಲ್ಲ ಇವೆಲ್ಲ ಮಾಡಿರೋದು, ಭಾಗ್ಯಗಳ ಕಾರ್ಯಕ್ರಮಗಳೆಲ್ಲ ಮಾಡಿರೋದು ಯಾರಿಗೆ? ಬಡವ್ರಿಗಲ್ವಾ? ಗ್ಯಾರಂಟಿ ಯೋಜನೆಗಳು ಮಾಡಿರೋದು ಯಾರಿಗೆ? ಯಾರಿಗೆ ಮಾಡಿರೋದು? ಹೆಣ್ಮಕ್ಳಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಕಾರ್ಮಿಕರಿಗೆ, ಇದು ಇವರೆಲ್ಲ ಅಹಿಂದ ಅಲ್ವಾ? ಕುಮಾರಸ್ವಾಮಿ ಹೇಳ್ತಾನೆ ಅಂತ ನೀವು ಕೇಳ್ಬಿಡೋದು, ಅವನ್ ಪ್ರಶ್ನೆ ಏನ್ ಕೇಳ್ತಾನೆ ಅಂತ ನೀವು ಹೇಳ್ಬಿಡೋದು ಹೊತ್ತಿಗೆ. ಕೇಂದ್ರ ಸಚಿವರಾದ್ರೆ ಕೇಂದ್ರ ಸಚಿವರಾಗಿ ಮಾತಾಡಬೇಕು ಅಲ್ವಾ? ಅವ್ರದ್ದೇನ್ ಕೊಡುಗೆ? ರೈತರ ಮಗ ಅಲ್ವಾ ಇವರು? ರೈತರ ಮಗನ ಮಗ. ಏನು ಕುಮಾರಸ್ವಾಮಿ ಹೇಳ್ತಾನೆ ಅಂತ ನೀವು ಕೇಳ್ಬಿಡೋದು, ಅವನ್ ಪ್ರಶ್ನೆ ಏನ್ ಕೇಳ್ತಾನೆ ಅಂತ ನೀವು ಹೇಳ್ಬಿಡೋದು ಹೊತ್ತಿಗೆ. ಕೇಂದ್ರ ಸಚಿವರಾದ್ರೆ ಕೇಂದ್ರ ಸಚಿವರಾಗಿ ಮಾತಾಡಬೇಕು ಅಲ್ವಾ? ರೈತರ ಮಗ ಅಲ್ವಾ ಇವರು? ರೈತರ ಮಗನ ಮಗ. So what moral right he has?
Mandya ಬಗ್ಗೆ ಮಾತಾಡೋರು Mekedatu ಕೊಡ್ಸಕ್ಕಾಗ್ಲಿಲ್ಲ
Mekedatu ಬಗ್ಗೆ ಮಾತಾಡಿದ್ರ ಇದು ಏನು ಕೇಳೋದಿಲ್ಲ, ಮಾಡಲ್ಲ, ಸುಮ್ಮನೆ ಟೀಕೆ ಮಾಡೋಕ್ಕೋಸ್ಕರನೇ ಇರೋದು. ಅದಕ್ಕೆ ಹೇಳಿದ್ದು ಡಿ.ಕೆ. ಶಿವಕುಮಾರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ಟೀಕೆಗಳು ಸತ್ತೋಯ್ತವೆ, ನಾವು ಮಾಡದಂತ ಸಾಧನೆಗಳು ಮಾತ್ರ ಉಳಿತವೆ ಅಂತ.
ಕೆಲಸ.
ಮಂಡ್ಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ನಿರ್ಮಲಾನಂದನಾಥ ಸ್ವಾಮೀಜಿ, ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರು ಈ ಕಾರ್ಯಕ್ರಮಕ್ಕೆ ದೆಹಲಿಯಿಂದ ಬಂದಿದ್ದಾರೆ. ಅವರ ರೈತಪರ ನಿಲುವನ್ನು ಶ್ಲಾಘಿಸಿದರು. ಸದಾ ರೈತರ ಪರ ಮಿಡಿಯುವ ಹೃದಯ ಕುಮಾರಣ್ಣಂದೊಂದು. ಎರಡು ಬಾರಿ ಮುಖ್ಯಮಂತ್ರಿ ಆದಾಗಲೂ ರೈತರ ಸಾಲ ಮನ್ನಾ ಮಾಡಿ ಫಾರ್ಮರ್ಸ್ ಫ್ರೆಂಡ್ಲಿ ಸಿಎಂ ಅನ್ನಿಸಿಕೊಂಡವರು ಎಚ್ಡಿಕೆ ಎಂದು ಸ್ವಾಮೀಜಿ ಪ್ರಶಂಸೆ ಸುರಿಸಿದರು. ರೈತರ ಸಂಕಷ್ಟವನ್ನು ಅರ್ಥ ಮಾಡಿಕೊಂಡು ಅವರಿಗೆ ನೆರವಾಗಲು ಮುಂದಾಗುವ ನಾಯಕತ್ವವಾಗಿತ್ತು ಕುಮಾರಸ್ವಾಮಿಯವರದು ಎಂದು ಅವರು ಹೇಳಿದರು. ಮಂಡ್ಯ ಸೇರಿದಂತೆ ಸಂಪೂರ್ಣ ನಾಡಿನ ರೈತರಿಗೆ ಎಚ್ಡಿಕೆ ನೀಡಿದ್ದ ಸಹಾಯ ಇಂದಿಗೂ ನೆನಪಿನಲ್ಲಿದೆ ಎಂದು ಸ್ವಾಮೀಜಿ ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದ ನಂತರ ಕಾರಿನಲ್ಲಿ ಹೊರಟಾಗ ದಾರಿ ಮಧ್ಯೆ ಕಾರು ನಿಲ್ಲಿಸಿ ಸಹಾಯ ಕೇಳಿದ ಅಭಿಮಾನಿ ಸಮಾಧಾನದಿಂದ ಸಮಸ್ಯೆ ಕೇಳಿ ಅಭಯ ನೀಡಿದ ಎಚ್ಡಿಕೆ. ಮೂಳೆ ಮುರಿದಿದ್ಯಾ? ತಲೆ ಕೆಡಿಸಿಕೊಳ್ಳಬೇಡಿ, ನಾನು ಚಿಕಿತ್ಸೆ ಕೊಡಿಸ್ತೀನಿ. ವೃದ್ಧ ಹೇಳಿಕೊಂಡ ಸಮಸ್ಯೆಗೆ ಸ್ಪಾಟ್ನಲ್ಲೇ ಸಹಾಯದ ಭರವಸೆ ಕೊಟ್ಟ ಎಚ್.ಡಿ. ಕುಮಾರಸ್ವಾಮಿ.
ಕುಮಾರಣ್ಣವರು ದೆಹಲಿಯಿಂದ ಇದೇ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿ ಕಾರ್ಯಕ್ರಮಕ್ಕೆ ಬಂದು ನಿಮ್ಮೆಲ್ಲರನ್ನು ಕೂಡ ಉದ್ದೇಶಿಸಿ ತುಂಬಾ ಚೆನ್ನಾಗಿ ಮಾತನಾಡಿದರೆ, ಸದಾ ರೈತರ ಪರವಾಗಿ ಮಿಡಿತಕ್ಕಂಥ ಹೃದಯ ಅದು. ಹಲವಾರು ವಿಚಾರಗಳನ್ನು ಇಲ್ಲಿ ಅವರು ಪ್ರಸ್ತಾಪ ಮಾಡಿದರೆ, ತಾವು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ ಎರಡು ಬಾರಿಯೂ ಕೂಡ ರೈತರ ಸಾಲವನ್ನು ತೀರಿಸಿ ರೈತರ ಫಾರ್ಮರ್ಸ್ ಫ್ರೆಂಡ್ಲಿ ಚೀಫ್ ಮಿನಿಸ್ಟರ್ ಅಂತ ಅನ್ಸ್ಕೊಂಡವರು ತಾವು. ಆ ಒಂದು ದೃಷ್ಟಿಯಿಂದ ನಿಮ್ಮ ಹೃದಯವಂತಿಕೆ ರೈತ ಸಮುದಾಯಕ್ಕೆ ಯಾವತ್ತೂ ಕೂಡ ಇರ್ತಕ್ಕಂಥದ್ದು, ಅದ್ರಾಗ ಸಂಶಯ ಇಲ್ಲ.
ನೀವು ಎಲ್ಲ ಹೋಗೋಣ, ಬಟ್ಟೆ ಇಕ್ಕಂಗೆ ನಿಮ್ಮ ಸೇವೆ ಮಾಡ್ಕೊಂಡಣ, ಪಕ್ಷದಿಂದ ಬಿಟ್ಟೋಗಿಲ್ಲ ಅಣ್ಣ. ನನಗೊಂದು ಉಪಕಾರ ಮಾಡ್ಕೊಬೇಕಣ್ಣ. ಅಣ್ಣ, ನಮ್ಮ ನಮ್ಮ ಅಕ್ಕರಿಗೆ ಆಕ್ಸಿಡೆಂಟ್ ಆಗ್ಬಿಡೋದು ಇಲ್ಲಿ ಇಲ್ಲಿ ತೀರ್ಥಣ. ನಿಮ್ಮ ಬಂದು ಭೇಟಿ ಮಾಡ್ತೀನಿ ಅಣ್ಣ.
ಬನ್ನಿ.
ಆಯ್ತು, ನಾನು ಅಣ್ಣ ನಿಮ್ಮ ಪಕ್ಷದಿಂದ ಅಣ್ಣ ಬಟ್ಟೆ ಇಟ್ಕೊಂಡ್ಬೇಕಾರೆ ಮೂಳೆ ಮುರ್ದಂಗೆ.
ಏನಿದೆ ಅವರಿಗೆ? ಮೂಳೆ ಮುರಿದಂಗೆ. ನೀವು ಸತಿ
ಪುಟ್ಟರಾಜ ಅಣ್ಣರು ಕೇಳ್ದೆ ಅಣ್ಣ.
ಏನೇನು ಸೆಪರೇಟ್ ಮಾಡಿಸ್ಕೊಡ್ತೀನಿ.
ನಿಮ್ಮ ಎಲ್ಲಿಗೆ ಹೋದ್ರು ಅಣ್ಣ? ನೀವು ಮುಂಚೆ ಬರ್ತೀನಿ ಅಣ್ಣ.
ಮಾಡಿಸ್ಕೊಡ್ತೀನಿ. ನಿಮ್ಮ ನಂಬರ್ ಇದೆಯಾ?
ಅಣ್ಣ, ನಂಬರ್.
ನಿಮ್ಮ ನಂಬರ್ ಕೂಡ ಅವ್ರ ನಂಬರ್, ನಿಮ್ಮ ನಂಬರ್ ಕೊಡಿ.
ಮತ್ತೊಮ್ಮೆ ಮುಖ್ಯಾಂಶಗಳು. ಪ್ರಗತಿಯ ಪಥದಲ್ಲಿ ಹಾಸನ ಸರ್ಕಾರಿ ಸೇವೆಗಳ ಸಮರ್ಪಣಾ ಸಮಾವೇಶದಲ್ಲಿ ಹಾಸನ ಅಭಿವೃದ್ಧಿಗೆ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಮನವಿ. ಬ್ಯಾನರ್ ತೆರವು ವಿಚಾರಕ್ಕೆ ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆ ಆರೋಪ, ಹಳೆ ದ್ವೇಷವೇ ಹತ್ಯೆಗೆ ಕಾರಣವೇ ಎಂಬ ಅನುಮಾನ, ಬಜರಂಗ ದಳ ಕಾರ್ಯಕರ್ತರ ಬಂಧನಕ್ಕೆ ಕಾಂಗ್ರೆಸ್ ಒತ್ತಾಯ. ಮಂಡ್ಯಕ್ಕೆ ಕೇಂದ್ರ ಸಚಿವ ಎಚ್‌ಡಿಕೆ ಕೊಡುಗೆಗಳೇನು? ಕೇಂದ್ರ ಸಚಿವರಾಗಿ ಮೇಕೆದಾಟು ಬಗ್ಗೆ ಮಾತಾಡಿದ್ರ ಅವರು ರೈತರ ಮಗನ ಮಗ ಅಷ್ಟೇ. ಸಿಎಂ ಲೇವಡಿ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.